ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಥುನ್ ಭೂಪಾಳಂ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಏನೇ ಒಳ್ಳೆ ಕೆಲಸ ಮಾಡಬೇಕು ಅಂದರೂ ನಾವು ಮೊದಲನೇದಾಗಿ ಪ್ರಾರ್ಥನೆ ಮಾಡೋದು ಗಣಪತಿಗೆ. ಆದ್ದರಿಂದ ಇದು ನನ್ನ ಮೊದಲನೇ ಬ್ಲಾಗು. ಆ ಈ dakshninakannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಸೌತಡ್ಕ ಮಹಾಗಣಪತಿ ದೇವಸ್ಥಾನದಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಪುಣ್ಯಕ್ಷೇತ್ರದ ಹೆಸರು ಸೌತಡ್ಕ ಮಹಾಗಣಪತಿ. ಈ ಇಲ್ಲಿರೋ ದೇವಸ್ಥಾನ ಅತಿ ಹೆಚ್ಚು ಹೇರಳವಾಗಿ ಸೌತೆಕಾಯಿ ಬೆಳೆಯುವಂತಹ ಜಾಗದಲ್ಲಿ ಇರೋದ್ರಿಂದ ಸೌತಡ್ಕ ಮಹಾಗಣಪತಿ ಅಂತ ಕರೀತಾರೆ. ತುಳು ತುಳುವಲ್ಲಿ ತುಳುವಿನಲ್ಲಿ ಸೌತೆ ಅಂದರೆ ಸೌತೆಕಾಯಿ, ಅಕ್ಕಡ ಅಂದರೆ ಮೈದಾನ. ಇದು ಒಂದು ಖಾಲಿ ಮೈದಾನದಲ್ಲಿ ಇರೋದ್ರಿಂದ ಸೌತಡ್ಕ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಬೇರೆ ದೇವಸ್ಥಾನಗಳಂತೆ ಇದಕ್ಕೆ ಯಾವುದೇ ಕಟ್ಟಡ ಇಲ್ಲ, ಗರ್ಭಗುಡಿ ಇಲ್ಲ, ಗೋಪುರವಿಲ್ಲ. ಬದಲಾಗಿ ಒಂದು ಬಯಲಲ್ಲಿರೋ ಗಣಪತಿ. ಏನಕ್ಕೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಗರ್ಭಗುಡಿಯನ್ನು ಕಟ್ಟಬೇಕು, ಆದ್ದರಿಂದ ಕಟ್ಟಲು ಅಸಾಧ್ಯ. ಆದ್ದರಿಂದ ಇಂದಿಗೂ ಯಾರೂ ಕೂಡ ಇಲ್ಲಿ ಗರ್ಭಗುಡಿ ಕಟ್ಟಲು ಆಗಿಲ್ಲ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಲಕ್ಷಗಟ್ಟಲೆ ಗಂಟೆಗಳನ್ನು ಕಟ್ಟಿರೋದು ಇಲ್ಲಿ ನಾವು ಕಾಣಬಹುದು. ಆ ಗಂಟೆಗಳನ್ನು ಕಟ್ಟಿರೋದು ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿದ ಮೇಲೆ ಈ ಜಾಗಕ್ಕೆ ಬಂದು ಗಂಟೆಗಳನ್ನು ಕಟ್ಟಿದ್ದಾರೆ. ನೀವು ಕೂಡ ಮಿಸ್ ಮಾಡದೆ ಖಂಡಿತವಾಗಿ ಈ ಪುಣ್ಯಕ್ಷೇತ್ರಕ್ಕೆ ಬಂದು ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸಿಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಈ ದೇವಸ್ಥಾನದಲ್ಲಿ ಸ್ವೀಟ್ ಅವಲಕ್ಕಿ ಅಥವಾ ಬೆಲ್ಲದ ಅವಲಕ್ಕಿ ಅಂದರೆ ವಿಶೇಷ. ಇಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರೆ. ಆ ಅವಲಕ್ಕಿ ಎಷ್ಟು ತಿಂದರೂ ಇನ್ನೂ ತಿನ್ನಬೇಕು ಅನಿಸುತ್ತೆ. ಮತ್ತು ನಮ್ಮ ಸ್ನೇಹಿತರಿಗೆ, ನೆಂಟರಿಗೆ, ಪ್ರತಿಯೊಬ್ಬರಿಗೂ ತಗೊಂಡೋಗಿ ಹಂಚಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಹೋದಾಗ ಅವಲಕ್ಕಿ ತಗೊಂಡು ಮನೆಗೆ ವಾಪಸ್ ಬರೋದನ್ನು ಮರಿಬೇಡಿ. ಖಂಡಿತವಾಗಿ ಅವಲಕ್ಕಿ, ರುಚಿಯಾದ ಅವಲಕ್ಕಿಯನ್ನು ತಗೊಳ್ಳಿ. ಈ ಥರ ಅವಲಕ್ಕಿ ನಾನು ಕಂಡಂತೆ ಯಾವ ಕ್ಷೇತ್ರದಲ್ಲೂ ಕೊಡಲ್ಲ. ನೀವು ಕೂಡ ಖಂಡಿತ ತಗೊಂಡೋಗಿ.
ಕ್ಷೇತ್ರದ ಮಹಿಮೆ ಅಂದರೆ ಕ್ಷೇತ್ರಕ್ಕೆ ನೀವು ಯಾವ ಸಮಯದಲ್ಲಿ ಬೇಕಾದರೂ ಬರ್ಬೋದು. ಆದರೆ ಕ್ಷೇತ್ರದಲ್ಲಿ ಸಮಯ ಅವಧಿ ಅಂದರೆ ನಿಮಗೆ ಏಳು ಕಾಲು, ಬೆಳಿಗ್ಗೆ ಏಳು ಕಾಲರಿಂದ ಸಂಜೆ ಏಳು ಕಾಲು ತನಕ ಸೇವಾ, ದೇವರಿಗೆ ಸೇವೆ ನಡೀತಾ ಇರ್ತದೆ. ಮಧ್ಯಾಹ್ನ ಒಂದು ಗಂಟೆ ಬಿಡುವು ಇರ್ತದೆ, ಆಗ ದೇವರ ಭೋಜನ ಪ್ರಸಾದ ನಡೀತದೆ ಇಲ್ಲಿ. ಹಾಗೆ ಕ್ಷೇತ್ರಕ್ಕೆ ಸೌತಡ್ಕ ಅಂತ ಹೆಸರು ಬಂದಿರುವುದು, ಮೊದಲು ಈ ಕ್ಷೇತ್ರದಲ್ಲಿ ಸುತ್ತಮುತ್ತ ಒಂದು ಅಡವಿ ಟೈಪ್ ಇದ್ದಾಗ ಆ ಟೈ ಆ ಟೈಮಲ್ಲಿ ಸುತ್ತಮುತ್ತ ಪರಿಸರದವರು ದನಗಳನ್ನ ಸಾಕ್ತಾ ಇದ್ರಲ್ಲ, ಹಾಗೆ ಮನೆಯಲ್ಲಿ ದನ ಕರುಗಳನ್ನ ಸಾಕಿದಾಗ ಇಲ್ಲಿ ತಂದು ಬಿಡ್ತಾ ಇದ್ರಂತೆ ಮಕ್ಕಳೆಲ್ಲ. ಆ ಸಮಯದಲ್ಲಿ ದನಗಳೇನಾದರೂ ತಪ್ಪಿಸ್ಕೊಂಡ್ರೆ ಆ ಸಮಯದಲ್ಲಿ ಸೌತೆಕಾಯಿಯನ್ನು ತಂದು ದೇವರಿಗೆ ಅರ್ಪಣೆ ಮಾಡಿ ದೇವ್ರ ಹತ್ರ ಬೇಡ್ಕೊಳ್ತಿದ್ರಂತೆ, ಆ ದನಗಳು ಸಿಕ್ಕಿದ್ರೆ ಅಂದ್ರೆ ಅರ್ಪಣೆ ಮಾಡ್ತೇವೆ ಅಂತೇಳಿ. ಹಾಗೆ ಈ ಪರಿಸರದಲ್ಲಿ ಮತ್ತೆ ಸೌತೆಕಾಯಿನೂ ಬೆಳೀತಾ ಇದ್ರಂತೆ ಮೊದಲು. ಹಾಗೆ ಸೌತಡ್ಕ ಅಂತ ಹೆಸರು ಬಂದಿರೋದು. ಈ ಕ್ಷೇತ್ರದಲ್ಲಿ ಅದೇ ನಿಮ್ಗೆ ಯಾವ ಸಮಯದಲ್ಲಿ ಬೇಕಾದ್ರೂ ಬಂದು ದೇವ್ರನ್ನ ಕಾಣ್ಬೋದು.
ಇದು ಗಂಟೆ ಕಟ್ತಾರಲ್ಲ, ಅದ್ರದ್ದು ಮಹಿಮೆ?
ಗಂಟೆ ಅಂದ್ರೆ ಇಲ್ಲಿ ದೇವರಿಗೆ ಸಂಬಂಧಪಟ್ಟ ಹಾಗೆ ಒಂದು ಗೋಶಾಲೆ ಇದೆ. ಒಂದು ಮುನ್ನೂರು ಮುನ್ನೂರೈವತ್ತು ದನಗಳು ಗೋಶಾಲೆ ಇದೆ. ಆ ಗೋಶಾಲೆಯಲ್ಲಿ ದನ ಮೊದಲು ಈ ಪರಿಸರದ ಜನಗಳು ಅದೇ ದನ ಏನಾದರೂ ತಪ್ಪಿಸ್ಕೊಂಡ್ರೆ ಆಗ ಗಂಟೆ ಕಟ್ತೇವೆ ಅಂತಾನು ಹೇಳ್ತಾ ಇದ್ರಂತೆ ದೇವರು ಇದರಲ್ಲಿ. ಹಾಗೆ ಆ ದನಗಳ ಕೊರಳಿಗೆ ಗಂಟೆ ಕಟ್ಟಿರುವುದರಿಂದ ಈ ಕ್ಷೇತ್ರಕ್ಕೂ ಗಂಟೆ ಕಟ್ತಾರೆ ಭಕ್ತಾದಿಗಳು. ಏನಾದ್ರೂ ಬೇಡ್ಕೊಳ್ಳೋದಿದ್ರೆ ಬೇಡ್ಕೊಂಡು ಹೋಗಿ ಕೆಲಸ ಆದ್ಮೇಲೆ ಬೇಕಾದ್ರೂ ಕಟ್ತಾರೆ. ಕೆಲವರು ಮೊದಲು ಪ್ರಾರ್ಥಿಸುವಾಗಲೂ ಕಟ್ಟುವವರಿದ್ದಾರೆ, ಅದು ಅವರವರ ನಂಬಿಕೆ ಮೊದಲು ಕಟ್ಟುದು. ಹಾಗೆ ಈ ಕ್ಷೇತ್ರಕ್ಕೆ ಹಾಗೆ ಸೌತಡ್ಕ ಅಂತೇಳಿ ಹೆಸರು. ಧರ್ಮಸ್ಥಳದಿಂದ ಒಂದು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಇದೆ.
ಓಕೆ.
ಹಾಗೆ ಇಲ್ಲಿಂದ ಮತ್ತೆ ಸುಬ್ರಹ್ಮಣ್ಯಕ್ಕೆ ಹೋಗುದಾದ್ರೆ ಒಂದು ಮೂವತ್ತೆಂಟು ಕಿಲೋಮೀಟರ್ ಇದೆ ಇಲ್ಲಿಂದ ಹೋಗುದು.
ಮೇಲೆ ಚಾವಣಿ ಇಲ್ವಲ್ಲ, ಯಾಕೆ ಸರ್?
ಅದು ಇಲ್ಲಿ ಗುಡಿ ಗೋಪುರ ಅಂತದ್ದು ಕಟ್ಟಿದ್ರೆ ಅದು ಕಾಶಿಗೆ ಕಾಣ್ಬೇಕಂತೆ, ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಕಾಣಬೇಕು ಅಂತೇಳಿ ಪ್ರತೀತಿ ಅಂತೆ.
ಹಾಂ ಹಾಂ
ಮತ್ತೆ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ಒಂದು ದಿನದ ಒಳಗಡೆ ಮಾಡಬೇಕು ಅಂತೇಳಿ. ಹಾಗಿದೆ ಅದು ಯಾರಿಂದನೂ ಸಾಧ್ಯ ಇಲ್ಲ. ಇಲ್ಲಿಂದ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಗೋಪುರದ ಕಲಶ ಕಾಣುವಷ್ಟು ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ಈವರೆಗೆ ಯಾರು ಪ್ರಯತ್ನ ಪಟ್ಟಿಲ್ಲ ಹಾಗೆ ಅದರಲ್ಲಿ.
ಓಕೆ. ಇನ್ನು ಹೊರಗಡೆ ಬಂದರೆ ಒಂದು ಡ್ರೈ ಫ್ರೂಟ್ ಶಾಪ್ ಇದೆ. ಆ ಡ್ರೈ ಫ್ರೂಟ್ ಶಾಪಲ್ಲಿ herbal honey, herbal dry fruits, herbal products ಮತ್ತು ಮಲೆನಾಡು ಸ್ಪೆಷಲ್.